ವರ ಮತ್ತೆ ಶಾಪ ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳು. ಈ ವರ ನಮಗೆ ಎಷ್ಟೋ ಕಾರಣಗಳಿಂದ ಸಿಗತ್ತೆ. ಕೆಲವು ಸಲ ನಮ್ಮ ಶ್ರಮದ ಕಾರಣದಿಂದ, ಕೆಲವು ಸಲ ತಪಸ್ಸಿನ ಕಾರಣದಿಂದ, ಕೆಲವು ಸಲ ನಮ್ಮ ಪೂರ್ವಜರ ತಪಸ್ಸು ಮತ್ತೆ ಶ್ರಮದ ಕಾರಣದಿಂದ. ಆದ್ರೆ ಈ ವರ ಅನ್ನೋದು ಎಲ್ಲಿವರೆಗೂ ವರವಾಗಿರುತ್ತೆ ಅನ್ನೋದನ್ನ ನಾವು ತೀರ್ಮಾನ ಮಾಡೋದಿಲ್ಲ. ಇದನ್ನ ತೀರ್ಮಾನ ಮಾಡೋದು ನಮ್ಮ ಕರ್ಮಗಳು. ಈಗ ನಿಮಗೆ ಉದಾಹರಣೆ ಕೊಡೋದಾದ್ರೆ, ಯಾವುದಾದ್ರೂ ಒಂದು ರೇಷ್ಮೆ ಹುಳುನ ನೋಡಿ. ಅದಕ್ಕೆ ವರ ಸಿಕ್ಕಿರೋದು ಅದು ತನ್ನ ರಕ್ಷಣೆಗೆ ಒಂದು ಗೂಡನ್ನ ಕಟ್ಕೋಬಹುದು. ಅದು ಅದರಲ್ಲಿ ಎಷ್ಟು ಕುರುಡಾಗ್ಬಿಡುತ್ತೆ ಅಂದ್ರೆ ಅದು ಒಂದು ಗೂಡನ್ನ ಕಟ್ಟತ್ತೆ, ತಾನಾಗೆ ಅದರಲ್ಲಿ ಬಿದ್ದು ಸಿಕ್ಕಾಕೊಂಡು ಸತ್ತೋಗುತ್ತೆ. ಇದರ ತಾತ್ಪರ್ಯ ಏನು? ತಾತ್ಪರ್ಯ ಸರಳವಾಗಿದೆ. ಗರ್ವ ಪಡೋದೇನೋ ಸರಿ, ಆದ್ರೆ ಅಹಂಕಾರ ಪಡೋದು ಖಂಡಿತವಾಗ್ಲೂ ಸರಿಯಲ್ಲ. ಒಂದು ವೇಳೆ ಅಹಂಕಾರ ಮನಸ್ಸಿಗೆ ಪ್ರವೇಶ ಮಾಡಿಬಿಟ್ರೆ ಆಗ ಇದೇ ವರ ಶಾಪ ಆಗೋದಕ್ಕೆ ಸಮಯ ಹಿಡಿಯೋದಿಲ್ಲ. ಈಗ ಕರ್ಮ ಶ್ರೇಷ್ಠವಾಗಿದ್ರೆ ಶಾಪ ಕೂಡ ವರವಾಗಿ ಬದಲಾಗಿ ಹೋಗತ್ತೆ. ಹಾಗಾದ್ರೆ ಬನ್ನಿ, ಶ್ರೇಷ್ಠ ಕರ್ಮ ಮಾಡಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ ರಾಧೇ ರಾಧೇ.